ಎಲ್ಲರಿಗೂ sankranti ಹಬ್ಬದ ಶುಭಾಶಯಗಳು. ಉತ್ತರಾಯಣ ಪುಣ್ಯಕಾಲದಲ್ಲಿ sankranti ಹಬ್ಬವನ್ನು ಏಕೆ ಆಚರಿಸುತ್ತಾರೆ ಎನ್ನುವುದರ ಬಗ್ಗೆ ತಿಳಿದುಕೊಳ್ಳೋಣ. makara sankranti ಹಿಂದೂ ಹಬ್ಬವಾಗಿದ್ದು ಇದನ್ನು ಪ್ರತಿ ವರ್ಷ ಜನವರಿ ಹದಿನಾಲ್ಕು ಮತ್ತು ಹದಿನೈದರಂದು ಆಚರಿಸುತ್ತಾರೆ. ಈ ಹಬ್ಬದಲ್ಲಿ ಮಕರ ಸಂಕ್ರಾಂತಿಗೆ ಸೂರ್ಯ ಪರಿವರ್ತನೆಯ ದಿನವನ್ನು ನಾವು ಕಂಡುಬರುತ್ತೇವೆ. ಈ ಹಬ್ಬದಲ್ಲಿ ನಾವು ನದಿಗಳಲ್ಲಿ ಪವಿತ್ರ ಸ್ನಾನ ಮಾಡುತ್ತೇವೆ, ಸೂರ್ಯದೇವರನ್ನು ಆರಾಧಿಸುತ್ತೇವೆ, ಸಿಹಿಯನ್ನು ನೈವೇದ್ಯವನ್ನು ಮಾಡುತ್ತೇವೆ. ಮಕರ ಸಂಕ್ರಾಂತಿಯಲ್ಲಿ ಗಂಗಾ ನದಿಯಲ್ಲಿ ಪವಿತ್ರ ಸ್ನಾನ ಮಾಡುವುದರಿಂದ ನಮ್ಮಲ್ಲಿನ ಪಾಪಗಳು ತೊಳೆಯುತ್ತವೆ ಎನ್ನುವ ನಂಬಿಕೆ ಇದೆ. ಮಕ್ಕಳು ಗಾಳಿಪಟ ಹಾರಿಸುವುದರ ಮೂಲಕ, ಸಿಹಿ ತಿಂಡಿ ತಿನ್ನುವುದರ ಮೂಲಕ ಆನಂದವನ್ನು ಪಡೆಯುತ್ತಾರೆ. ಮಕರ ಸಂಕ್ರಾಂತಿಯಲ್ಲಿ ವಿವಿಧ ರಾಜ್ಯಗಳಲ್ಲಿ ವಿವಿಧ ಹೆಸರುಗಳೊಂದಿಗೆ ಆಚರಿಸುತ್ತಾರೆ. ಅದು ಯಾವುದೆಂದರೆ, ನಾವು ಕರ್ನಾಟಕದಲ್ಲಿ makara sankranti ಎಂದು, ತಮಿಳುನಾಡಿನಲ್ಲಿ ಪೊಂಗಲ್ ಎಂದು, ಆಂಧ್ರದಲ್ಲಿ ಭೋಗಿ ಎಂದು, ಹಾಗೆಯೇ ಗುಜರಾತ್ನಲ್ಲಿ ಉತ್ತರಾಯಣ ಎಂದು ಸಹ ಕರೆಯುತ್ತಾರೆ ಮತ್ತು ಅಸ್ಸಾಂನಲ್ಲಿ ಬಿಹು ಎಂದು ಕರೆಯುತ್ತಾರೆ. ಇದನ್ನು ಸುಗ್ಗಿ ಕಾಲವೆಂದು ಸಹ ನಾವು ಆಚರಿಸುತ್ತೇವೆ. ನಮ್ಮದು ನಮ್ಮದು ಕೃಷಿ ಪ್ರಧಾನ ದೇಶವಾದ್ದರಿಂದ ಈ ವರ್ಷ ವರ್ಷದೆಲ್ಲ ದುಡಿದ ಹಸುಗಳಿಗೆ ಕಿಚ್ಚನ್ನು ಹಾಯಿಸುವುದರ ಮೂಲಕ ಅವುಗಳಲ್ಲಿರುವ ಕ್ರಿಮಿ ಕೀಟಗಳನ್ನು ಹೋಗಲಾಡಿಸಿ ದಣಿವನ್ನು ನಿವಾರಿಸುತ್ತಾರೆ. ಹಾಗೆಯೇ ಎಳ್ಳು ಬೀರುವುದು ಸಹ ಈ ಹಬ್ಬದ ಇನ್ನೊಂದು ವಿಶೇಷ. ಎಳ್ಳು, ಶೇಂಗಾ, ಬೆಲ್ಲ, ಕೊಬ್ಬರಿ ನಮ್ಮ ದೇಹದ ಉಷ್ಣತೆಯನ್ನು ಸಮತೋಲನ ಕಾಪಾಡಿಕೊಳ್ಳುವುದರಲ್ಲಿ ಮಹತ್ವಪೂರ್ಣವಾಗಿರುತ್ತದೆ. ಈ ಪದಾರ್ಥಗಳನ್ನು ತಿನ್ನುವುದರಿಂದ ದೇಹವು ಸಮ ಉಷ್ಣತೆಯನ್ನು ಕಾಪಾಡಿ ಚರ್ಮ ಒಡೆಯುವುದನ್ನು ತಡೆಗಟ್ಟುತ್ತದೆ. ಹಾಗೂ ಎಣ್ಣೆ ಸ್ನಾನವೂ ಸಹ ಪ್ರಮುಖವಾದದ್ದು. ಹಾಗೆಯೇ ಹಿಂದೂಗಳ ಪ್ರತಿಯೊಂದು ಹಬ್ಬಗಳಲ್ಲಿ ತನ್ನದೇ ಆದ ವೈಜ್ಞಾನಿಕ ಕಾರಣ ಇದೆ. ಸಂಕ್ರಮಣ ಕಾಲವನ್ನು ಪರಮ ಪವಿತ್ರ ಕಾಲವೆಂದು ಸಹ ಪರಿಗಣಿಸುತ್ತಾರೆ. ಹೇಗೆ ಎಂದರೆ, ಮಹಾಭಾರತ ಪರ್ವಕಾಲದ ಕುರುಕ್ಷೇತ್ರ ಯುದ್ಧದಲ್ಲಿ ಅರ್ಜುನನು ಬಾಣದಿಂದ ಶರಶಯ್ಯದ ಮೇಲೆ ಮಲಗಿದ್ದ ಭೀಷ್ಮ ಪಿತಾಮಹರು ಉತ್ತರಾಯಣ ಪರ್ವಕಾಲಕ್ಕಾಗಿ ಕಾದು ತಮ್ಮ ಪ್ರಾಣತ್ಯಾಗವನ್ನು ಮಾಡಲು ಕಾದ ಪುಣ್ಯಕಾಲವೇ ಈ sankranti. ಭಗೀರಥನು ಪೂರ್ವಜರಿಗೆ ಮುಕ್ತಿ ದೊರಕಿಸಲು ಕಪಿಲ ಮಹರ್ಷಿಗಳ ಆಶ್ರಮಕ್ಕೆ ಪ್ರವೇಶಿಸಿದ ಗಂಗಾಮಾತೆಯೂ ಸಹ ಇದೇ ಸಂಕ್ರಾಂತಿಯ ದಿನ. ಇದನ್ನು ಪಾಪನಾಶಕ ದಿನ ಎಂದು ಸಹ ಕರೆಯುತ್ತಾರೆ. ಮಹಾದೇವ ಇದೇ ದಿನ ಅಂದರೆ ಸೂರ್ಯದೇವ ಮಕರ ರಾಶಿ ಪ್ರವೇಶಿಸುವ ದಿನದಂದು ಶ್ರೀ ಮಹಾವಿಷ್ಣುವಿಗೆ ಆತ್ಮಜ್ಞಾನವನ್ನು ಬೋಧಿಸಿದ ದಿನವೆಂದೂ ಸಹ ದೇವಿ ಭಾಗವತದಲ್ಲಿ ಉಲ್ಲೇಖವಿದೆ. ಆದ್ದರಿಂದ ಇದನ್ನು ಜ್ಞಾನಕಾರಕ ದಿನವೆಂದೂ ಸಹ ಕರೆಯುತ್ತಾರೆ. ಮತ್ಸ್ಯ ಪುರಾಣದ ಪ್ರಕಾರ ದೇವತೆಗಳ ದಿನ ಶುರುವಾಗುವುದು ಸಹ ಈ ಸಂಕ್ರಮಣ ದಿನದಿಂದ. ಹೀಗ ಹೀಗಾಗಿ ಇದನ್ನು ಕಲ್ಯಾಣಕಾರಕ ದಿನ ಎಂದು ಕರೆಯುತ್ತಾರೆ. ಹಾಗೆಯೇ ಅಯ್ಯಪ್ಪ ಭಕ್ತರು ಮಕರ ಜ್ಯೋತಿಯನ್ನು ನೋಡಿದು ನೋಡುವುದು ಸಹ ಇದೇ ಸಂಕ್ರಾಂತಿಯಂದು. ಹೀಗೆ ಅನೇಕ ವಿಶೇಷತೆಗಳಿಂದ ಕೂಡಿದ ಈ sankranti ಹಬ್ಬವನ್ನು ಎಲ್ಲರೂ ಸೇರಿ ಸಂತೋಷದಿಂದ ಆಚರಿಸೋಣ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.